Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು ನಾರ್ತ್ ಆ್ಯಂಡ್ ವೆಸ್ಟ್ ಕಾರ್ನರ್ ಇರುವಂತಹ ಡೂಪ್ಲೆಕ್ಸ್ ಮನೆನ ತೋರ್ಸೋಕೆ ಬಂದಿದ್ದೀನಿ. 20x30 BDA, Banashankari 6 Stage, 10th block. ಇದು ವೆಸ್ಟ್ ಫೇಸಲ್ಲಿರುವಂತಹ ರಸ್ತೆ 35ರಿಂದ 40 ಅಡಿ ಬರುತ್ತೆ. ಹಾಗೆ ನಾರ್ತ್ ಫೇಸಲ್ಲಿರುವಂತಹ ರಸ್ತೆ 30 ಅಡಿ ವೈಡಾಗಿ ಬರುತ್ತೆ. ಫ್ರಂಟ್ ಎಲಿವೇಶನ್ ನೋಡ್ತಾ ಇದ್ದೀರಾ, ವೆಸ್ಟ್ ಫೇಸಿಂದು ಸಿಂಪಲ್ಲಾಗಿ ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ. ಇದು ನಮಗೆ ನಾರ್ತ್ ಫೇಸಲ್ಲಿರುವಂತಹ ಫ್ರಂಟ್ ಎಲಿವೇಶನು. ವಾಲ್ ಕ್ಲೈಂಡಿಂಗ್ ಬಂದು ಗ್ರಾನೈಟ್ ಹಾಕ್ಕೊಟ್ಟಿದ್ದಾರೆ. ಆಮೇಲೆ ವೆಸ್ಟ್ ಫೇಸಲ್ಲಿ ಎರಡು ಗೇಟ್ನ ಮಾಡಿಕೊಟ್ಟಿರೋದು, ಫೋಲ್ಡಬಲ್ ಗೇಟ್ ಆಗಿರುತ್ತೆ. ಇಲ್ಲಿ ವಾಲ್ ಕ್ಲೈಂಡಿಂಗ್ ಏನಿದೆಯಲ್ಲ ಟೈಲ್ಸು, ಮನೆ ಹೆಸರು ಎರಡು ಕಡೆಯೂ ಬರೆಯೋ ಥರ ಮಾಡಿಕೊಟ್ಟಿದ್ದಾರೆ. ಇದು ಫ್ರಂಟ್ ಎಲಿವೇಶನ್ ಲೈಕ್ ನಮಗೆ ನಾರ್ತ್ ಫೇಸಲ್ಲಿರುವಂಥದ್ದು. ವಾಕಬಲ್ ಗೇಟ್ ನಮಗೆ ನಾರ್ತ್ ಫೇಸಲ್ಲಿ ಸಿಗುತ್ತೆ. ಸೊ ನಾನು ನಾರ್ತ್ ಫೇಸಿಂದ ಎಂಟ್ರಿ ಆಗ್ತಾಯಿದ್ದೀನಿ. ಫ್ಲೋರಿಂಗ್ ಬಂದು 1x1 ceramic tiles, Borewell, sump, Kaveri point ಎಲ್ಲ ಕೊಟ್ಟಿದ್ದಾರೆ. ಇಲ್ಲೇ kaveri point ಇದೆ. ಇಲ್ಲಿ ನಲ್ಲಿ ಪಾಯಿಂಟ್ಗಳು, 3 ನಲ್ಲಿ ಪಾಯಿಂಟ್ಗಳು ಕೊಟ್ಟಿದ್ದಾರೆ. EV ವೆಹಿಕಲ್ಸ್ಗಳಿದ್ದರೆ ಚಾರ್ಜ್ ಮಾಡೋದಕ್ಕೆ ಪಾಯಿಂಟ್ಗಳನ್ನ ಮಾಡಿಕೊಟ್ಟಿರುವಂಥದ್ದು. ಹಾಗೆ ನಮಗೆ ಇಲ್ಲಿ ಗ್ಯಾಸ್ ಪ್ರಾವಿಷನ್ ಕೊಟ್ಟಿರುವಂಥದ್ದು. ಟೋಟಲ್ ನಮಗೆ ಎರಡು ಬಿಗ್ ಗೇಟ್ಗಳು ಕೊಟ್ಟಿದ್ದಾರೆ. ಇದರಲ್ಲಿ 3 ಫೋಲ್ಡಬಲ್ ಇರುತ್ತೆ, ಅದರಲ್ಲೂ ಕೂಡ 3 ಫೋಲ್ಡಬಲ್ ಇರುತ್ತೆ. ಇಲ್ಲಿ ಎರಡು ಕಡೆಯೂ ಎರಡು XV big ಕಾರ್ಗಳನ್ನ ನಿಲ್ಲಿಸ್ಕೊಂಡು ಅಕ್ಕಪಕ್ಕದಲ್ಲಿ 4ರಿಂದ 6 ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು. ಆ ಥರ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಎಲೆಕ್ಟ್ರಿಕ್ ಮೀಟರು ಅಲ್ಲಿದೆ, ಪರ್ಮನೆಂಟ್ ಮೀಟರ್ ಇನ್ಸ್ಟಾಲ್ ಮಾಡಬೇಕಿನ್ನು. ಇದು ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು. ಸಿಂಪಲ್ಲಾಗಿ POP fall ಸೀಲಿಂಗ್ನ ಮಾಡಿಕೊಟ್ಟಿದ್ದಾರೆ. North west 20x30, Banashankari 6 Stage, 10th block, BDA. Okay, staircase SS railings ಕೊಟ್ಟಿದ್ದಾರೆ. 304 ಗೇಜು ಜಿಂದಲ್ದು. 4 ಅಡಿ ವೈಡಾಗಿದೆ. ನಿಮ್ಮ ಹತ್ರ ದೊಡ್ಡ ಸೋಫಾಗಳು ಇದ್ದರೂ ಕೂಡ ಮೇಲ್ಗಡೆ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಮನೆ ನಂಬರು 178. ಇಲ್ಲಿ CNC cutting MS ಶೀಟಲ್ಲಿ ಮಾಡಿಕೊಟ್ಟಿರುವಂಥದ್ದು. ಸ್ಟೇರ್ ಕೇಸ್ ನೋಡ್ತಾ ಇದ್ದೀರಾ, ಹೆವಿ ಬಿಗ್ಗಾಗಿ ಸ್ಪೇಸ್ ಮಾಡಿಕೊಟ್ಟಿದ್ದಾರೆ. 4.5ರಿಂದ 5 ಅಡಿ ಮೇಲೆ ಇದೆ ನನ್ನ ಪ್ರಕಾರ. ಫುಲ್ ವಾಲ್ ಕ್ಲೈನಿಂಗು ಗ್ರಾನೈಟ್ನ ಕೊಟ್ಟಿರುವಂಥದ್ದು. ಕೆಳಗಡೆಯಿಂದ ಮೇಲ್ಗಡೆ ನಮ್ಗೆ ಈ ಥರ ಒಂದು ಲಕ್ಷಣ ಕಾಣಿಸ್ತಿದೆ. ಸೊ ನಾನು ಮೇಲ್ಗಡೆ ಹೋಗಿ ಕೆಳಗಡೆ ತೋರಿಸ್ಕೊಡ್ತೀನಿ. ಇಲ್ಲಿದ್ದ ನಿಂತ್ಕೊಂಡು ನೀವು ಪಾರ್ಕಿಂಗ್ನ ನೋಡಿದರೆ ಈ ಥರ ಕಾಣಿಸುತ್ತೆ. ಸ್ಟೇರ್ ಕೇಸ್ ಬಂದು same granite, SS railings, flooring ಎಲ್ಲ ಗ್ರಾನೈಟು. ಈ ಕಡೆ ಟಫ್ ಆ್ಯಂಡ್ ಗ್ಲಾಸ್ ಕೊಟ್ಟಿದ್ದಾರೆ, 12 mm SSಗೆ ಅಟ್ಯಾಚ್ ಆಗಿ.
ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಈ ಥರ ಲಕ್ಷಣ ಕಾಣಿಸುತ್ತೆ ಗೆಳೆಯರೆ. ಚೆನ್ನಾಗಿದೆ, ಡೌಟೇ ಇಲ್ಲ. ಮೇಂಟೆನೆನ್ಸ್ is zero ಅಂತಲೇ ಹೇಳ್ಬೋದು. ಸಿಲಿಂಡರ್ ಲೈಟಿಂಗ್ ಕೊಟ್ಟಿದ್ದಾರೆ ಆ್ಯಂಡ್ PVC fall ಸೀಲಿಂಗ್ನ ಕೊಟ್ಟಿರುವಂಥದ್ದು. ಇದು ನಾರ್ತ್ ಫೇಸ್ ಮೇನ್ ಡೋರ್ ಆಗಿರುತ್ತೆ, ಟೀಕ್ ವುಡ್ಡು ಡೋರ್ ಆಗಿರುತ್ತೆ. ಸಿಂಪಲ್ಲಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರುವಂತಹ ಡೋರ್ನ ವಿನ್ಯಾಸ ಇದಾಗಿರುತ್ತೆ. ನೆಕ್ಸ್ಟ್ ಲೆವೆಲ್ ಡಿಸೈನ್ ಇಷ್ಟ ಆಯಿತು. PU polish ಇನ್ನೊಂದು ಪೆಂಡಿಂಗ್ ಇದೆ, ಫೈನಲ್ ಇನ್ನೂ ಈ ಮನೆಗೆ ಏನೂ ಆಗಿಲ್ಲ, ಚಿಕ್ಕ ಪುಟ್ಟ ಕೆಲಸಗಳಿದೆ, ಮಾಡಿಕೊಡ್ತಾರೆ. ಇದು ಹಾಲು. ಹಾಲಲ್ಲಿ ಫ್ಲೋರಿಂಗ್ ನೋಡ್ತಾ ಇದ್ದೀರಾ, ಗ್ರ್ಯಾನೈಟು. ಇಲ್ಲಿ ಎಂಟ್ರೆನ್ಸಿಗೆ welcome board ಇದೆ, ಅಲ್ಲಿ ನಾವು ಯಾವ ಥರ ಆದ್ರೂ ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ ಆ್ಯಕ್ಚುಲಿ ಅದು. TV cabinet, wall mount ಆಗಿರುವಂತಹ TV cabinet ಫ್ಲೋರ್ಗೂ ಮೌಂಟ್ ಆಗಿದೆ. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಕೊಟ್ಟಿದ್ದಾರೆ, 4x6. POP false ceiling with profile light. ಈ ಸ್ಟೇರ್ ಕೇಸ್ ಕೆಳಗಡೆ ಸ್ಟೋರೇಜು ಅಥವಾ UPS point. ನೀವಲ್ಲಿ ಫಿಶ್ ಅಕ್ವೇರಿಯಂ ಇಟ್ಕೊಂಡ್ರೆ ತುಂಬ ಮೀನ್ಸ್ ಚೆನ್ನಾಗಿ ಕಾಣಿಸುತ್ತೆ, ಡೌಟೇ ಇಲ್ಲ. ಈ TV cabinet ಆಪೋಸಿಟಿಂದ ಹಾಲಲ್ಲಿ ಒಂದು ಸೋಫಾ ಸ್ಟ್ರೈಟಾಗಿ ಅಲ್ಲಿ ಹಾಕ್ಕೋಬೋದು, ಅಥವಾ ಇಲ್ಲಿದ್ದ ಈ TV ಕ್ಯಾಬಿನೆಟ್ನಿಂದ ಹಿಡಿದು ಆ ಎಂಡ್ವರೆಗೂ ಸೋಫಾ ಹಾಕ್ಕೋಬೋದು. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಇದೆ ಹಾಲು, ಚೆನ್ನಾಗಿದೆ, ಡೌಟೇ ಇಲ್ಲ. ಈಗ ಅಡುಗೆ ಮನೆ ತೋರಿಸ್ಕೊಡ್ತೀನಿ. ಇದು ಹತ್ತಿರದಿಂದ ಮೆಟೀರಿಯಲ್ ತೋರಿಸ್ತೀನಿ ನೋಡಿ. ಚಾರ್ಕೋಲ್ ಶೀಟ್ ಅನಿಸುತ್ತೆ ಇದು. ಓಕೆ, ಚೆನ್ನಾಗಿದೆ. ಎದುರುಗಡೆ ಬನ್ನಿ ನೋಡಿ, ಟಚ್ ಆ್ಯಂಡ್ ಫೀಲ್ ಆ ಥರ ಇದೆ. ಇದು ವುಡ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ಸಿಗ್ತಾ ಇದೆ ಅಡುಗೆ ಮನೆಗೆ ಎಂಟ್ರೆನ್ಸು. ಇಲ್ಲಿ ಗೋಲ್ಡನ್ ಮಿರರ್, ಅದು ಮೂರಕ್ಕೂ ಫ್ಯಾನ್ಸಿ ಲುಕ್ಕಲ್ಲಿದೆ. ಇದು ಲ್ಯಾಮಿನೇಷನ್ ಆಗಿದೆ, ಕವರು ರಿಮೂವ್ ಮಾಡಿದರೆ ಮಿರರ್ ಗೋಲ್ಡನ್ ಮಿರರ್ ಆಗಿರುತ್ತೆ. ಅಡುಗೆ ಮನೆ ಹೇಳಬೇಕಂದ್ರೆ ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ, ಅದಕ್ಕೆ ಜಿ ಪ್ರೊಫೈಲ್ ಕೊಟ್ಟಿರುವಂಥದ್ದು. ಲ್ಯಾಮಿನೇಷನ್ ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಆಗಿರುತ್ತೆ. ಇಲ್ಲಿ ಸ್ಟವ್ ಇಟ್ಕೊಂಡ್ರೆ ಇಷ್ಟು ಸ್ಪೇಸ್ ಉಳಿಯುತ್ತೆ, ಬೇರೆ ಐಟಮ್ಗಳು ಇಟ್ಕೋಬೋದು. ಓವರ್ ಹೆಡ್ ವಾರ್ಡ್ರೋಬರು ನಮಗೆ ಇಲ್ಲಿದ್ದ ಅಂದರೆ ಇಲ್ಲಿ ಆರ್ಚ್ ಏನಿದೆಯಲ್ಲ, ಈ ಆರ್ಚ್ನಿಂದ ಎಂಡ್ವರೆಗೂ ಕೊಟ್ಟಿದ್ದಾರೆ. ಎಷ್ಟೇ ಮೆಟೀರಿಯಲ್ ಇದ್ದರೆ ಮೇಲ್ಗಡೆ ಈಸಿಯಾಗಿ ಇಡಬಹುದು. ಹಾಗೆ ಈ ಅಡುಗೆ ಮನೆಯಲ್ಲಿ dining hall ಏರಿಯಾ, ಅಲ್ಲಿ 4ರಿಂದ 6 ಸೀಟರ್ ಇರುವಂತಹ ಡೈನಿಂಗ್ ಟೇಬಲ್ನ ಹಾಕೋಬೋದು. ವೆಂಟಿಲೇಷನ್ಗೋಸ್ಕರ ಬಿಗ್ ವಿಂಡೋನ ಕೊಟ್ಟಿದ್ದಾರೆ ಅಲ್ಲಿ. ಇಲ್ಲಿ pooja room ಬರುತ್ತೆ.
pooja room ಬಗ್ಗೆ ಹೇಳಬೇಕಂದ್ರೆ ಒಬ್ಬರು ಹಿರಿಯರು ಕೂತ್ಕೊಂಡು, ಅಂದರೆ ದೊಡ್ಡವರು ಆರಾಮಾಗಿ ಕೂತ್ಕೊಂಡು ಪೂಜೆನ ಮಾಡ್ಬೋದು. Granite, 2x4 vitrified tiles, golden border. Okay, like simple ಆಗಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಟಫನ್ ಅಲ್ಲ, ಹಿಚ್ಚಿಂಗ್ ಗ್ಲಾಸು, ಅದಕ್ಕೆ ಫ್ರೇಮ್ ಬಂದು ಟೀಕ್ ವುಡ್ ಫ್ರೇಮು. ಇದಿಷ್ಟು ಪೂಜಾ ರೂಮ್ ಬಗ್ಗೆ. ಈ ಗೋಲ್ಡನ್ ಮಿರರ್ ಅಂತ ಹೇಳಿದ್ನಲ್ಲ, ಅದ್ರ ಬ್ಯಾಕ್ ಸೈಡು ಸೇಫ್ಟಿಗೋಸ್ಕರ ಇದು ಲ್ಯಾಮಿನೇಷನ್ ಮಾಡಿರುವಂಥದ್ದು, ಚೆನ್ನಾಗಿದೆ ಗೆಳೆಯರೆ. ಇದು ಒಂದು ಹಾಲು ಮತ್ತು pooja room, dining hall area, ಅಡುಗೆ ಮನೆ ಬಗ್ಗೆ ಆಯಿತು. ಲಿಫ್ಟ್ ಇಟ್ಕೊತೀನಿ ಅಂತಂದರೆ, ಸಾರಿ ಕ್ಷಮೆ ಇರಲಿ, ಅಲ್ಲಿ ಫ್ರಿಡ್ಜ್ ಇಟ್ಕೊತೀನಿ ಅಂದರೆ ಆಪ್ಷನ್ ಇದೆ, ಅಲ್ಲಿ ಫ್ರಿಡ್ಜ್ನ ಇಟ್ಕೋಬೋದು. 200% ವಾಸ್ತು ಇದಲ್ಲಿದೆ, ಡೌಟೇ ಇಲ್ಲ. ಈ ಅಡುಗೆ ಮನೆ ಅಂದರೆ ಆಪೋಸಿಟ್ಟು ಯುಟಿಲಿಟಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ವೆಂಟಿಲೇಷನ್ ಒಂದು ಬಿಗ್ ವಿಂಡೋ ಬರುತ್ತೆ. ಈ ಕಡೆ ಬೆಳಕು ಮತ್ತು ಗಾಳಿಗೋಸ್ಕರ MS railings ಹಾಕಿ ಕೊಟ್ಟಿದ್ದಾರೆ. ಇದು ಯುಟಿಲಿಟಿ ಆಗಿರುತ್ತೆ. ಆಮೇಲೆ ಈ ಡೋರ್ ಹಿಂದ್ಗಡೆಗೆ common toilet ಆಗಿರುತ್ತೆ. ಈ ಫ್ಲೋರ್ಗೆ ಒಂದು common toilet ಬೇಕಲ್ವಾ, ಹಾಗಾಗಿ ಈ ಡೋರ್ ಹಿಂದ್ಗಡೆ ಒಂದು common toilet ಮಾಡಿಕೊಟ್ಟಿರುವಂಥದ್ದು. Top to bottom 2x4 vitrified ಟೈಲ್ಸ್ನ ಕೊಟ್ಟಿದ್ದಾರೆ. ವೆಂಟಿಲೇಷನ್ಗೆ ಇಲ್ಲೇ. ಸೊ ವಾಸ್ತು ನೋಡಿದಿರಲ್ಲ, ಅಗ್ನಿಮೂಲೆಯಲ್ಲಿ ಇಲ್ಲ, ಲೆಫ್ಟಲ್ಲಿ ಬರುತ್ತೆ. ಇದು ಅಗ್ನಿಮೂಲೆ ಆಗಿರುತ್ತೆ. ಮನೆ ಇಷ್ಟ ಆಯಿತು, ಡೌಟೇ ಇಲ್ಲ. ಮೇಲ್ಗಡೆ ಎಲ್ಲ ಅಬ್ಸರ್ವ್ ಮಾಡಿ, ಪ್ರೊಫೈಲ್ ಲೈಟ್ಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು, ಅಲ್ಲಿ ಚಿಮ್ನಿ ಪಾಯಿಂಟು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಅಡುಗೆ ಮನೆಯಿಂದ ಒಂದು ಹಾಲ್ನ ಲುಕ್ ಈ ಥರ ಇರುತ್ತೆ ಲಕ್ಷಣ. ಇದಿಷ್ಟು ಫಸ್ಟ್ ಫ್ಲೋರಲ್ಲಿ ಇರುವಂಥದ್ದು ಗೆಳೆಯರೆ. ಈ ಪೂಜಾ ರೂಮ್ ಮತ್ತು ಹಾಲು ಅಂದರೆ TV cabinet ಮಿಡ್ಲಲ್ಲಿ ಇರುವಂತಹ ಸ್ಟೇರ್ಕೇಸ್ ಇದಾಗಿರುತ್ತೆ. ವುಡ್ ವರ್ಕಲ್ಲಿ ಮಾಡಿರುವಂತಹ ಪಿಲ್ಲರ್ ಸಿಗುತ್ತೆ. ಇದು ಟೀ ಕುಡ್ಡಲ್ಲಿ ಆಗಿರುವಂಥದ್ದು. ಫ್ಲೋರ್ ಬಂದು ಏನು ಗ್ರಾನೈಟ್ ಇತ್ತಲ್ವ, ಅದೇ ಗ್ರಾನೈಟು ಸ್ಟೇರ್ಕೇಸಿಗೆ ಕಂಟಿನ್ಯೂ ಆಗುತ್ತೆ. ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ಲುಕ್ ಇನ್ಕ್ರೀಸ್ ಮಾಡ್ತಾ ಇದೆ, ಡೌಟೇ ಇಲ್ಲ. ವೆಂಟಿಲೇಷನ್ಗೆ ಮೇಲ್ಗಡೆ PVC ಮತ್ತು ಟಫನ್ ಗ್ಲಾಸ್ ಹಾಕಿ ಅದಕ್ಕೆ MS ರೈಲಿಂಗ್ಸ್ನ ಹಾಕಿ ಕೊಟ್ಟಿದ್ದಾರೆ. ಬೆಳಕು ಚೆನ್ನಾಗಿ ಎಂಟ್ರಿ ಆಗುತ್ತೆ. ಮೇಲಿಂದ ಕೆಳಗಡೆ ನನಗೆ ಈ ಮನೆಯ ಲಕ್ಷಣ ಈ ಥರ ಕಾಣಿಸುತ್ತೆ. ಲುಕ್ ಇನ್ಕ್ರೀಸಿಗೋಸ್ಕರ toughen glass with flower pattern ಇರುವಂತಹ ಡಿಸೈನ್ ಮಾಡಿಕೊಟ್ಟಿದ್ದಾರೆ. 3 ಅಡಿ ಜಾಸ್ತಿ ಇದೆ, 3 ಅಡಿ ಬರುತ್ತೆ. ಸೊ ಸೆಕೆಂಡ್ ಫ್ಲೋರಲ್ಲಿ ನಮಗೆ ಇಲ್ಲಿ ಸ್ಟಡಿ ಕ್ಯಾಬಿನೆಟ್ ಮಾಡಿಕೊಟ್ಟಿರುವಂಥದ್ದು. 2 ಪ್ಲಗ್ಗಳು ಕೊಟ್ಟಿದ್ದಾರೆ, ಮೀನ್ಸ್ 2 ಸಿಸ್ಟಮ್ಗಳನ್ನ ಇಟ್ಕೋಬೋದು ಅಥವಾ ಮಕ್ಕಳಿಗೆ ಓದ್ಕೊಳ್ಳೋದಕ್ಕೆ ಇಲ್ಲಿ ಬಿಡಬಹುದು. ಮೇಲಿಂದ ಕೆಳಗಡೆ ಸ್ಟೇರ್ ಕೇಸು ಈ ಥರ ಕಾಣಿಸುತ್ತೆ. ಇವಾಗ ಇದು ಬಂದು ಮಾಸ್ಟರ್ ಬೆಡ್ರೂಮು, ಇದು ಬಂದು children bedroom. ಫಸ್ಟ್ ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ.
ಮಾಸ್ಟರ್ ಬೆಡ್ರೂಮಲ್ಲಿ flooring as it is same continue ಆಗುತ್ತೆ. ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಲೆವೆಲ್ಲು ಸ್ಲೈಡಿಂಗ್ ಡೋರ್ ವಾರ್ಡ್ರೂಬರ್ಗಳು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬಾಲ್ಕನಿನ ಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ ಈ ಕಡೆ ಕೂಡ ಒಂದು ವಿಂಡೋ ಸಿಗುತ್ತೆ. ಡ್ರೆಸ್ಸಿಂಗ್ ಕ್ಯಾಬಿನೆಟು, ಅದರಲ್ಲಿ ಪ್ರೊಫೈಲ್ ಲೈಟಿಂಗ್ ಅಟ್ಯಾಚ್ಮೆಂಟು. ಹಾಗೆ ಡೋರ್ ಬಗ್ಗೆ ಹೇಳಬೇಕು ಅಂದರೆ ಸ್ಲೈಡಿಂಗ್ ಡೋರ್ ವಾರ್ಡ್ರೂಬರ್ ಓವರ್ ಹೆಡ್ವರೆಗೂ ಕೊಟ್ಟಿದ್ದಾರೆ. ಕೆಳಗಡೆ ಸ್ಪೇಸ್ ಕೊಟ್ಟಿದ್ದಾರೆ, ಅಲ್ಲಿ ಐಡಲ್ ಏನಾದ್ರು ಇಟ್ಕೊಳ್ಳೋದಕ್ಕೆ ವಿತ್ ಲೈಟಿಂಗ್ ಸಿಸ್ಟಮ್ ಮಾಡಿದ್ದಾರೆ. ಕೆಳಗಡೆ ಡ್ರಾಯರ್, 6 ಡ್ರಾಯರ್ ಮಾಡಿ ಕೊಟ್ಟಿರುವಂಥದ್ದು. ಹಾಗೆ TV cabinet wall Mount ಆಗಿರುತ್ತೆ. ಅದ್ರ ಪಕ್ಕದಲ್ಲೇ ಒಂದು balcony, POP false ceiling with warm light and blue light attachment. ಈ ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಬಾಲ್ಕನಿ ಈ ಥರ ಇರುತ್ತೆ. ಅಲ್ಲಿ ಒಂದು ಟಫನ್ ಬರುತ್ತೆ, ಪೆಂಡಿಂಗ್ ಇದೆ, ಇಲ್ಲಿ ಹಾಕಿದ್ದಾರೆ. ಅದೇ ಹೇಳಿಲ್ವ ಚಿಕ್ಕ ಪುಟ್ಟ ಕೆಲಸ ಪೆಂಡಿಂಗ್ ಇದೆ ಅಂತ. PVC fall ceiling, ಸುತ್ತ 2x4 vitrified tiles, teak wood ವಾಸ್ಕಲ್ಲು. ಇದು ಒಂದು ಡೋರು ಇಲ್ಲಿದ್ದ ಈ ಥರ ಇದೆ. ಬಾತ್ರೂಮ್ ಎಲ್ಲಪ್ಪ ಅಂತ ಇದ್ದೀರಾ, ಈ ಡೋರ್ ಹಿಂದ್ಗಡೆ ಬರುತ್ತೆ. ನಾನು ಎಂಟ್ರಿ ಏನಾದ್ನಲ್ಲ, ಆ ಡೋರ್ ಹಿಂದ್ಗಡೆ ಬಾತ್ರೂಮ್ ಬರುತ್ತೆ. ಹ್ಯಾಂಡಲ್ಗಳಾಗಲಿ ಕ್ವಾಲಿಟಿ ಎಲ್ಲದು ಕ್ವಾಲಿಟಿನೇ ಕೊಟ್ಟಿದ್ದಾರೆ, ಡೌಟ್ ಇಲ್ಲ. 2x4 vitrified tiles, wall mount commode ಸಿಗುತ್ತೆ. ವೆಂಟಿಲೇಷನ್ಗೆ ಅಲ್ಲಿ ವಿಂಡೋ ಸಿಗುತ್ತೆ. ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗು ಮಾಡಿ ಕೊಡ್ತಾರೆ. ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇರುತ್ತೆ. ಈಗ ಈ ಬೆಡ್ರೂಮ್ ಆಪೋಸಿಟ್ children bedroom ಇರುತ್ತೆ. ಇಲ್ಲಿ ಕಾಟ್ ಕೊಟ್ಟಿಲ್ಲ ಚಿಲ್ಡ್ರನ್ ಬೆಡ್ರೂಮ್ಗೆ, ಬಟ್ ನೆಕ್ಸ್ಟ್ ಲೆವೆಲಲ್ಲಿ ವಾರ್ಡ್ರೂಬರ್ಗಳು ಕೊಟ್ಟಿರುವಂಥದ್ದು ಡಿಸೈನ್ ಪ್ಯಾಟ್ರನ್ನು. ಓವರ್ ಹೆಡ್ ವಾರ್ಡ್ರೂಬರ್ ಇದೆ, ಸ್ಲೈಡಿಂಗ್ ಡೋರ್ ವಾರ್ಡ್ರೂಬರು, ಕಿಂಗ್ ಸೈಜ್ ಕಾಟ್ ಇಡುವಂತಹ ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಡ್ರೆಸ್ಸಿಂಗ್ ಕ್ಯಾಬಿನೆಟು, ಮೇಲ್ಗಡೆ POP fall ceiling. ವೆಂಟಿಲೇಷನ್ಗೋಸ್ಕರ 4x6 ಇರುವಂತಹ ವಿಂಡೋ ಅಥವಾ 4x5 ಇರ್ಬೋದು ನನ್ನ ಪ್ರಕಾರ, ಅದು ವಿಂಡೋ ಬರುತ್ತೆ. ಹಾಗೆ ಇದಕ್ಕೆ ಸಂಬಂಧಪಟ್ಟ ಒಂದು ಬಾತ್ರೂಮು, ಒಂದು ಬಾಲ್ಕನಿ ಬರುತ್ತೆ. ಈ ಚಿಲ್ಡ್ರನ್ ಬೆಡ್ರೂಮ್ ಬಾತ್ರೂಮ್ ಇದಾಗಿರುತ್ತೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. Top to bottom 2x4 vitrified tiles, ಮತ್ತು ಕೆಳಗಡೆ ಫ್ಲೋರಿಂಗು, ಆ್ಯಂಟಿಸ್ಕಿಡ್ಡು. ಇದು ಬಾತ್ರೂಮ್ನ ಲಕ್ಷಣ. ಹಾಗೆ ಇದೇನಿದೆಯಲ್ಲ ಬಾಲ್ಕನಿ, ಇಲ್ಲೂ ಕೂಡ granite flooring, wall cladding 2x4 vitrified tiles ಮತ್ತು PVC toughen glass, SS railings.
ಹೊರಗಡೆ ಈ ಥರ ಇದೆ. ಓಕೆ, ಮನೆ ಮಾತ್ರ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಸೆಕೆಂಡ್ ಫ್ಲೋರಲ್ಲಿ ಗೆಳೆಯರೆ ಇಷ್ಟು ಇರುವಂಥದ್ದು. ಈಗ ಥರ್ಡ್ ಫ್ಲೋರಲ್ಲಿ ಮೂವ್ ಆಗೋಣ. ಇಲ್ಲಿಗೆ ಟೋಟಲ್ 2 ಬೆಡ್ರೂಮ್ ತೋರಿಸ್ದಂಗೆ ಆಯ್ತು ನಾನು ನಿಮಗೆ. ಆ್ಯಸ್ it is staircase 3 ಅಡಿ ವೈಡು, SS railings, ವೆಂಟಿಲೇಷನ್ಗೆ UPVC toughen glass, MS railings 3 ಕೊಟ್ಟಿರೋದು. ಸೇಫ್ಟಿ ವೈಸ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಫಿಕ್ಸೆಡ್ ಅದು ಆ್ಯಕ್ಚುಲಿ. ಇಲ್ಲೂ ಕೂಡ ಸಮ್ ವಾಲ್ಪೇಪರ್ ಡಿಸೈನ್ ಮಾಡ್ಕೊಳ್ಳಿ ಅಂತ ಫ್ರೇಮ್ಗಳನ್ನ ಮಾಡಿಕೊಟ್ಟಿದ್ದಾರೆ. ಲುಕ್ ಇನ್ಕ್ರೀಸ್ ಆಗುತ್ತೆ ಅವಾಗ. ಮೇಲಿಂದ ಕೆಳಗಡೆ ನಮ್ಗೆ ಈ ಥರ ಲುಕ್ ಬರುತ್ತೆ. ಈಗ ನನ್ನ ಎಡಭಾಗದಲ್ಲಿ ಮೂರನೇ ಬೆಡ್ರೂಮು, ರೈಟ್ ಸೈಡಿಗೆ ನಾಲ್ಕನೇ ಬೆಡ್ರೂಮು. ಸೊ ಫಸ್ಟ್ ಇದು ತೋರಿಸ್ಕೊಡ್ತೀನಿ. ಇದು ಗೆಸ್ಟ್ ಬೆಡ್ರೂಮು. ಗೆಸ್ಟ್ ಬೆಡ್ರೂಮಲ್ಲಿ ಕಾಟ್ ಹಾಕ್ಕೊಟ್ಟಿಲ್ಲ, ಹಾಕ್ಕೋಬೇಕಾಗುತ್ತೆ. ಓಪನ್ ಡೋರ್ ವಾರ್ಡ್ರೋಬನ್ನು ಮಾಡಿಕೊಟ್ಟಿದ್ದಾರೆ. POP false ceiling, strip light, same ವೆಂಟಿಲೇಷನ್ಗೆ ಒಂದು big window and mirror, mirror ಹಿಂದ್ಗಡೆ ಪ್ರೊಫೈಲ್ ಲೈಟು, ಒಂದು TV cabinet. ಕೆಳಗಡೆ ನೋಡಿದ್ರಲ್ವಾ ಕಿಂಗ್ ಸೈಜ್ ಕಾಟ್ ಆರಾಮಾಗಿ ಹಾಕೋದಂತ, ಆ ಥರ ಇಲ್ಲಿ ಹಾಕೋಬೋದು. ಒಂದು ಬಾಲ್ಕನಿ ಬರುತ್ತೆ, ಟಫನ್ ಗ್ಲಾಸು, ರೈಟ್. ಈ ಥರ ಇದೆ. ಇದು ಮೆಟೀರಿಯಲ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಹತ್ತಿರ ಬಂದು ನೋಡಬೇಕು. ಹಾಗೆ ಈ ಡೋರ್ ಹಿಂದ್ಗಡೆ ಬಾತ್ರೂಮು. ಕೆಲವರಿಗೆ ಸಡನ್ನಾಗಿ ಗೊತ್ತಾಗೋದಿಲ್ಲ ಬಾತ್ರೂಮ್ ಎಲ್ಲಿದೆ ಅಥವಾ ಇಲ್ಲೇ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ. ಈ ಡೋರ್ ಹಿಂದೆ ಕೊಟ್ಟಿರ್ತಾರೆ. So wall mount commode, 2x4 vitrified tiles, top to bottom. Okay, ಮೂರನೇ ಬೆಡ್ರೂಮ್ ಆಯಿತು. ಇದು ಗೆಸ್ಟ್ ಬೆಡ್ರೂಮ್ ಆಗಿರುತ್ತೆ. ಈಗ ಮಲ್ಟಿಪರ್ಪಸ್ ರೂಮ್ ಅಂತ ನಾನು ಹೇಳ್ತೀನಿ, ನೀವೇನಂತೀರೋ ಗೊತ್ತಿಲ್ಲ, because ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ಇದು. ನೋಡಿ, ವಿಂಡೋ ಕಾರ್ನರ್ ಇರೋದ್ರಿಂದ ವೆಂಟಿಲೇಷನ್ ಸಖತ್ತ ಬರುತ್ತೆ. POP false ceiling, profile light ಹಾಕಿದ್ದಾರೆ. ವುಡನ್ ಪ್ಯಾಟ್ರನ್ ಇರುವಂತಹ ಫ್ಲೋರಿಂಗ್ ಮಾಡಿಕೊಟ್ಟಿದ್ದಾರೆ. 2x2 ಇದು. ಇದು ರೂಮ್ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಜಿಮ್ಮು, ಯೋಗ, ಹೋಮ್ ಥಿಯೇಟರು ಅಥವಾ ಚಿಕ್ಕ ಫಂಕ್ಷನ್ ಏನಾದರೂ ಮಾಡ್ತೀನಿ ಅಂದರೆ ಹೋಮ್ ಥಿಯೇಟರ್ ವೈರಿಂಗ್ ಕನೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಜಸ್ಟ್ ನೀವು ತೊಗೊಳ್ಳೋದು, ಇನ್ಸ್ಟಾಲ್ ಮಾಡ್ಕೊಳ್ಳೋದಷ್ಟೇ ಆಗಿರುತ್ತೆ. ಈ ರೂಮ್ಗೂ ಕೂಡ ಬಾತ್ರೂಮ್ ಮಾಡಿಕೊಟ್ಟಿದ್ದಾರೆ. ಟೋಟಲ್ ಈ ಮನೆಗೆ 5 ಬಾತ್ರೂಮ್ಗಳು ಬರುತ್ತೆ. ವಾಲ್ ಮೌಂಟ್ ಕಮೋಡು, ವೆಂಟಿಲೇಷನ್ಗೆ ಈ ಥರ ಇದೆ. ಚೆನ್ನಾಗಿದೆ, ನೋ ವರ್ಡ್ಸ್. ಆ್ಯಕ್ಚುಲಿ ಮನೆ ಕಾರ್ನರ್ ಇರೋದ್ರಿಂದ ವೆಂಟಿಲೇಷನ್ ತುಂಬ ಚೆನ್ನಾಗಿ ಮನೆಗೆ ಪಾಸ್ ಆಗುತ್ತೆ.
ಥರ್ಡ್ ಫ್ಲೋರ್ ನೋಡಾಯಿತು, ಈಗ ಟಾಪ್ ಫ್ಲೋರು. ಇದು ಇನ್ಬಿಲ್ಟ್ ಸ್ಟೇರ್ಕೇಸ್ ಇರುತ್ತೆ, ಕೆಲವರು ಇಲ್ಲೇ ಕೊಟ್ಟಿರ್ತಾರೆ ಅಲ್ವಾ, ಇದು ಇನ್ಬಿಲ್ಟ್ ಆಗಿರುತ್ತೆ. ಹಾಗಾಗಿ ಮೇಲ್ಗಡೆ ಹೆಣ್ಮಕ್ಳು ಕೂಡ ಈಸಿಯಾಗಿ ಹತ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಎಲ್ಲರಿಗೂ ಇದೇ ಮಾಡಿ ಅಂತಲೂ ಹೇಳ್ತೀನಿ ನಾನು. ಸೇಫ್ಟಿ ವೈಸು ಚೆನ್ನಾಗಿದೆ. ವೆಂಟಿಲೇಷನ್ಗೆ UPVC sliding window, MS railings ಕೊಟ್ಟಿದ್ದಾರೆ. ವಾಷಿಂಗ್ ಮಷಿನ್ಗೆ ಇಲ್ಲಿ ಪಾಯಿಂಟ್ಸ್ನ ಕೊಟ್ಟಿರುವಂಥದ್ದು. ಇನ್ಲೆಟು ಪ್ಲಗ್ ಪಾಯಿಂಟು, ಸಾರಿ ಇನ್ಲೆಟು ಪ್ಲಗ್ ಪಾಯಿಂಟು, ಔಟ್ಲೆಟು, ಇದಿಷ್ಟು ವಾಷಿಂಗ್ ಮಷಿನ್ಗೆ ಮಾಡಿಕೊಟ್ಟಿರುವಂಥದ್ದು. ಮೇಲಿಂದ ಕೆಳಗಡೆ ಈ ಥರ ಇದೆ, ರೈಟ್. ಹಾಂ, ಟಾಪ್ ಫ್ಲೋರ್ಗೆ ಗೇಟ್ ಬಂದು MS door ಕೊಟ್ಟಿದ್ದಾರೆ. ಟೂ ಪಾರ್ಟೇಷನ್ ಇದೆ, ಒಂದು ಆ ಕಡೆ ಸೈಡು, ಒಂದು ಈ ಕಡೆ ಸೈಡು. Open terrace, ಅದು ಕೂಡ ಮನೆ ಸೆಲ್ಗೆ ಇರೋದು. ನಾರ್ತ್ ಈಸ್ಟ್ ಕಾರ್ನರ್ ಅದು. ಮನೆ ಎಲ್ಲ ಅಕ್ಕಪಕ್ಕ ಫುಲ್ ಡೆವಲಪ್ ಆಗಿದೆ. ಹಾಂ, ಈಗ ಆ ಕಡೆ ಸೈಡ್ ತೋರಿಸ್ಕೊಡ್ತೀನಿ. ಇಲ್ಲಿ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿಕೊಡ್ತಾರೆ. ಹ್ಯಾಂಡ್ ವಾಶ್ ಏರಿಯಾ, ಇದು ವೆಂಟಿಲೇಷನ್ಗೆ ಡಕ್ ಬಿಟ್ಟಿರುವಂಥದ್ದು ಬಾತ್ರೂಮ್ಗಳಿಗೆ. ಆಮೇಲೆ ಹೆಡ್ ರೂಮ್ ಮೇಲ್ಗಡೆ 1000 ಲೀಟರ್ ಇರುವಂತಹ ಸಿಂಟ್ಯಾಕ್ಸ್ ಕೊಟ್ಟಿದ್ದಾರೆ. ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರ್ನ ಹಾಕೊಟ್ಟಿದ್ದಾರೆ. ಬಟ್ಟೆ ತೊಳೆದಾದ್ಮೇಲೆ ಒಣಗಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ಹೆಡ್ ರೂಮ್ ಇಲ್ಲೂ ಕೂಡ ನೀವು ಒಂದು ವಾಷಿಂಗ್ ಮಷಿನ್ ಬೇಕಾದರೆ ಇಟ್ಕೋಬೋದು, ಬೇಡ ಅಂದರೆ ಮನೆಯ ಬೇಡದಿರುವಂಥ ವಸ್ತುಗಳು ತೊಗೊಂಬಂದು ಇಲ್ಲಿ ಹಾಕ್ಬೋದು. ಈ ಕಡೆ ಸೈಡ್ ಏನಿದೆಯಲ್ಲ ಸೋಲಾರ್ ಪಾಯಿಂಟ್ ಎಲ್ಲ ಮೇಲ್ಗಡೆ ಇದೆ, ಮೇಲ್ಗಡೆ ಸೋಲಾರ್ನ ಇಟ್ಕೋಬೋದು. ಸರಿ, ಹಾಗಾದರೆ ನೋಡಿದ್ದೀರಾ, ಫುಲ್ ಡೆವಲಪ್ ಆಗಿದೆ ಏರಿಯಾ ನೋಡ್ಬೋದು. ಕೆಂಗೇರಿದು ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಇಲ್ಲಿಂದ ಹತ್ರ ಆಗುತ್ತೆ. Banashankari 6 stage 10th block, north west corner, 20x30 BDA. Asking price 1 CR 60 lakhs, 1 ಕೋಟಿ 60 ಲಕ್ಷಗಳು. ನಾನು ಕೊಟ್ಟಂಥ ನಂಬರ್ಗೆ ಕಾಲ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತಾರೆ. ಈ ಮನೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಯಾರು ತೊಗೊತಾರೋ ಮನೇನ ಅವ್ರಿಗೆ ಶೇರ್ ಮಾಡಿ. ಇನ್ನೂ ನನ್ನ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.